ಕಲಬುರಗಿ ನಗರ ಪೊಲೀಸ್ ಆಯುಕ್ತಾಲಯ ವ್ಯಾಪ್ತಿಯ ಅಶೋಕನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳಿಂದ ನಗರದ ವಿವಿಧ ಬಡಾವಣೆಗಳಲ್ಲಿ ಮನೆಗಳ್ಳತನ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕರು ವಹಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಆಟೋದಲ್ಲಿ ಲೌಡ್ ಸ್ಪೀಕರ್ ಅಳವಡಿಸಿ ಜಾಗೃತಿ ಮೂಡಿಸಲಾಯಿತು.
ಅಶೋಕ್ ನಗರ ಪೊಲೀಸ್ ಠಾಣೆಯಿಂದ ಪ್ರಕಟಣೆ ಮಾಡಲಾಗಿದೆ. ಸಾರ್ವಜನಿಕರು ರಾತ್ರಿ ವೇಳೆ ಮನೆ ಮತ್ತು ಅಂಗಡಿ ಹಿಂಭಾಗ ಹಾಗೂ ಮುಂಭಾಗದಲ್ಲಿ ಬೆಳಕಿನ ವ್ಯವಸ್ಥೆಯನ್ನ ಮಾಡತಕ್ಕದ್ದು ಹಾಗೂ ಅಲಾರಂ ಸೈರನ್ ಅನ್ನ ಅಳವಡಿಸಿಕೊಳ್ಳಬೇಕು. ಮನೆಗೆ ಕೀಲಿ ಕೈ ಬದಲು ಸೆಂಟರ್ ಲಾಕ್ ಅಥವಾ ಕೀ ಅಳವಡಿಸಬೇಕು. ಮನೆಯಲ್ಲಿರುವ ಬಂಗಾರ ಹಾಗೂ ನಗದ ಹಣ ಬ್ಯಾಂಕ್ ಲಾಕರಲ್ಲಿ ಇರಿಸುವುದು. ಮನೆಯಿಂದ ಪ್ರವಾಸಕ್ಕೆ ಊರಿಗೆ ಹೋಗುವ ಸಂದರ್ಭದಲ್ಲಿ ಯಾರಾದರೊಬ್ಬರು ಮನೆಯಲ್ಲಿರುವಂತೆ ವ್ಯವಸ್ಥೆ ಮಾಡುವುದು ಹಾಗೂ ಅಕ್ಕಪಕ್ಕದ ಮನೆಯವರಿಗೆ ಹಾಗೂ ಸ್ಥಳೀಯ ಪೊಲೀಸ್ ಠಾಣೆಗೆ ತಪ್ಪದೆ ಮಾಹಿತಿಯನ್ನ ನೀಡಬೇಕು. ಕಡ್ಡಾಯವಾಗಿ night vision high definition CC ಕ್ಯಾಮೆರಾಗಳನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕು. ಬೇಸಿಗೆಯಲ್ಲಿ ಮನೆಯ ಬಾಗಿಲು ತೆರೆದು ಮಲಗಬೇಡಿ ಮತ್ತು ಬಾಗಿಲು ಹಾಕಿ ಮಹಡಿಯ ಮೇಲೆ ಮಲಗಬೇಡಿ. ಒಬ್ಬರಾದರೂ ಮನೆಯ ಒಳಗಡೆ ಮಲಗಿರಿ. ಕಳ್ಳರು ಮತ್ತು ಸಂಶಯಾಸ್ಪದ ವ್ಯಕ್ತಿಗಳು ಕಂಡು ಬಂದಲ್ಲಿ ತಕ್ಷಣ ಸಮೀಪದ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ನೀಡಬೇಕು ಅಥವಾ ತತ್ಕ್ಷಣವೇ ಪ್ರತಿಕ್ರಿಯೆಗಾಗಿ 112ಗೆ ಕರೆ ಮಾಡಬೇಕು. ಯಾರಾದರೂ ಅಪರಿಚಿತ ವ್ಯಕ್ತಿಗಳು ವಿಳಾಸ, ಕುಡಿಯುವ ನೀರು.